ನಿಜವಾಗ್ಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡಿದವ್ರು ಯಾರ್ರಿ? ಕೈಯಾಗ ಸಂವಿಧಾನ ಹಿಡ್ಕೊಂಡು ಸಂವಿಧಾನ ರಕ್ಷಣೆ ಮಾಡ್ತೀವಿ, ಬಾಬಾ ಸಾಹೇಬ್ರಿಗೆ ಅನ್ಯಾಯ ಆಗಕ್ ಬಿಡಂಗಿಲ್ಲ ಅನ್ನೋರು ಬಾಳ ಅನ್ಯಾಯ ಮಾಡ್ಯಾರ. ನೆಹರು ಅವರು ಅಂಬೇಡ್ಕರ್ ಅವ್ರ ಪರ ಇದ್ರು ಅನ್ನೋದಾದ್ರ ಅವ್ರನ್ನ ಎಲೆಕ್ಷನ್ ಒಳಗ ಗೆಲ್ಲಿಸ್ಬೇಕಾಗಿತ್ತು. ಅಂಬೇಡ್ಕರ್ ಅವರು ಮಂತ್ರಿ ಮಂಡಲದಿಂದ ಹೋದ್ರ ಏನೂ ಪರಕ್ ಆಗಂಗಿಲ್ಲ ಅಂತ ಹೇಳ್ದವ್ರು ನೆಹರೂನ. ಖರ್ಗೆ ಕಾಕರ್ಗೆ ಇದೆಲ್ಲ ಗೊತ್ತಿಲ್ಲಂತೇನಿಲ್ರಿ, ಗೊತ್ತಿದ್ರು ಗೊತ್ತಿಲ್ದಂಗ ಇರ್ತಾರ. ಅಂಬೇಡ್ಕರ್ ಅವ್ರ ಹೆಸರು ಬಳಸ್ಕೊಂಡು ಭಾಷಣ ಮಾಡೋದು, ವೋಟ್ ಬ್ಯಾಂಕ್ ಗಟ್ಟಿ ಮಾಡ್ಕೊಳ್ಳೋದು ಬಿಟ್ಟು ಬೇರೆ ಏನಾರೇ ಮಾಡ್ರಿ. ನಿಮ್ಮ ಸತ್ಯ ನಿಮ್ಗ ನಾಚಿಕೆ ತರೋ ಹಂಗಿದ್ರು ಯಾಕೆ ಸುಮ್ನ ಬಾಯ್ ಬಡ್ಕೊಂತೀರಿ ಗೊತ್ತಾಗ್ವಲ್ತು. ನಮಸ್ಕಾರ ರೀ. ಈ ಕಾಂಗ್ರೆಸ್ ಅವ್ರದ್ದು ಒಂದು ಚಾಳಿ ಐತ್ ನೋಡ್ರಿ. ಮಾತೆತ್ತಿದ್ರ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಹಿಂದಿಂದ ಅವ್ರಿಗೆ ಅವಮಾನ ಮಾಡೋದು. ಅದಕ್ಕಿಂತ ಇಂಪಾರ್ಟೆಂಟ್ ಏನ್ ಗೊತ್ತೇನ್ರಿ, ಭಾಷಣ ಏನಾರ ಮಾಡಾಕತ್ತ ಮೈಕ್ ಇವ್ರ ಕೈಯಾಗ ಸಿಕ್ತು ಅಂದ್ರ ಇವ್ರ ಭಾಷಣ ಶುರು ಮಾಡೋದ ಅಂಬೇಡ್ಕರ್ ಅವ್ರ ಹೆಸರಿಂದಾನ. ಅಷ್ಟ ಅಲ್ರಿ, ಅವ್ರು ಬರ್ದಿದ್ ಸಂವಿಧಾನ ಪುಸ್ತಕ ಕೈಯಾಗ ಇಟ್ಕೊಂಡ ನಾವು ಇದ್ರ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದಂತ್ರು ಬಹಳ ಪಾಪ್ಯುಲರ್ ಆಗ್ಬಿಟ್ಟೈತಿ. ಅದ್ರ ಜೋಡಿ ಜೋಡಿ ತಾವು ತಮ್ಮ ಕಾಂಗ್ರೆಸ್ ಪಕ್ಷ ಅನಾದಿ ಕಾಲದಿಂದಲೂ ಅಂಬೇಡ್ಕರ್ ಅವ್ರು ಇದ್ದಾಗಿಂದಾನು ಅವ್ರು ಇಲ್ದ ಇರುವಾಗಿಂದಾನು ಎಷ್ಟು ಅವಮಾನ ಮಾಡೈತಿ, ಅವ್ರನ್ನ ಹೆಂಗೆಂಗೆಲ್ಲ ನಡ್ಸ್ಕೊಂಡೈತಿ ಅನ್ನೋದನ್ನ ಮುಚ್ಚ ಹಾಕಾಕ ಇದ್ದದ್ದು ಇರಲ್ದು ಎಲ್ಲಾ ಸುಳ್ಳುಗಳನ್ನ ಹಬ್ಬಿಸ್ಕೋತಾ ಬಂದಾರ. ನಾವು ಇದೇನು ಹೊಸಾದ್ ಹೇಳತ್ತಿಲ್ಲ, ಯಾವಾಗ್ಲೂ ಏನಾರೇ ಒಂದ್ ಹೇಳ್ಕೊತಾ ಇರ್ತಾರ. ಅವ್ರು ಮಾಡಿದೆಲ್ಲಾನು ಆರ್ ಎಸ್ ಎಸ್ನವ್ರು ಮಾಡಿದ್ರು, ಬಿ ಜೆ ಪಿ ಅವ್ರು ಮಾಡಿದ್ರು, ಅನ್ಯಾಯ ಮಾಡಿದ್ರು, ಅವಮಾನ ಮಾಡಿದ್ರು, ಬಾಬಾ ಸಾಹೇಬ್ರಿಗೆ ಘೋರವಾದ ಅನ್ಯಾಯ ಮಾಡಿದ್ದು ಈ ಬಿ ಜೆ ಪಿ ಅವರು, ಈ ಆರ್ ಎಸ್ ಎಸ್ನವರು ಅಂತ ಬೊಂಬಡ ಬಜಾಯಿಸ್ಕೊಂತ ಇರ್ತಾರ. ನಿಜವಾಗ್ಲೂ ಯಾರು ಅನ್ಯಾಯ ಮಾಡಿದ್ರು ಅಂತ ಅವ್ರಿಗೂ ಗೊತ್ತು, ಮಂದಿಗೂ ಗೊತ್ತು. ಆದ್ರೂ ಇವ್ರು ಸುಮ್ಮ ಮಾತಾಡಿ ಮಾತಾಡಿ ಬಾಯಿ ನೋಯಿಸ್ಕೊಳ್ಳೋದನ್ನ ಬಿಡಂಗಿಲ್ಲ. ಈಗ ನಮ್ಮ ಖರ್ಗೆ ಕಾಕರು, Mallikharjun Kharge ಕಾಕಾರುನು ಹಿಂಗ ಮತ್ತೊಮ್ಮೆ ಮಾತಾಡ್ಯಾರ. ಹೊಸಾದಲ್ಲ, ಹಿಂದ್ ಬಾಳ ಆಗ್ಯಾವ ಇಂಥವ, ಈಗ ಮತ್ ಮಾತಾಡ್ಯಾರ. ಏನ್ ಮಾತಾಡ್ಯಾರಪ್ಪ ಅಂತಂದ್ರ, ಬಾಬಾ ಸಾಹೇಬ್ ಅವ್ರಿಗೆ ಅವ್ರ ಜ್ಞಾನಕ್ಕ ಅವ್ರಿಗೆ ಬಹಳ ಅವಮಾನ ಅಪಮಾನ ಮಾಡಿದ್ದು R S S B J P ಐತಿ. ಹಿಂದೂ ಕೋಡ್ ಬಿಲ್ಲ ತರಾಕ್ ಬಿಡ್ಲಿಲ್ಲ, ಹಿಂದೂ ಕೋಡ್ ಬಿಲ್ ತಂದಿಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ರು ಬಾಬಾ ಸಾಹೇಬ್ರು ಅಂತ ಒಂದಲ್ಲ ಎರಡಲ್ಲ ಬಹಳ ಮಾತಾಡ್ಯಾರ. ನಾನು ಖರ್ಗೆ ಕಾಕಾರ ಯಾಕೆ ಇಷ್ಟೆಲ್ಲ ಹಿಂಗ ಹಿಂದೂ ಕೋಡ್ ಬಿಲ್ ವಿರೋಧ ಮಾಡಿದ್ಕ ರಾಜೀನಾಮೆ ಕೊಟ್ಟರ ಅಂಬೇಡ್ಕರ್ ಅಂತ ಹೇಳಾಕತ್ತಾರಲ್ಲ, ಏನಿದ್ರ ವಿಷಯ ಅಂತ ನಾವಂತೂ ಆಗಿರ್ಲಿಲ್ಲ, ಹುಟ್ಟಿರ್ಲಿಲ್ಲ. ಅದ್ರ ಬಗ್ಗೆ ತಿಳ್ಕೊಬೇಕಂದ್ರ ಗೂಗಲ್ ಹುಡುಕ್ಬೇಕು. ಈಗಂತೂ ಎ ಐ ಬಂದೈತಿ, ಎ ಐನ್ ಕೇಳಬೇಕು. ನಾನು ಎ ಐನ್ ಕೇಳಿನಿ, ಗೂಗಲ್ನು ಕೇಳಿನಿ, ನಮಗ್ ಬಂದಿದ್ ರಿಸಲ್ಟ್ ಇಷ್ಟ. ವಿರೋಧ ಮಾಡಿದವ್ರ ಲಿಸ್ಟ್ ಒಳಗ ಕಾಂಗ್ರೆಸ್ ಪಕ್ಷ ಫಸ್ಟ್ ಐತಿ.
ಮತ್ತು ಖರ್ಗೆ ಕಾಕಾರು ಕಾಂಗ್ರೆಸ್ನವ್ರು, ಅವ್ರು ಯಾಕೆ ಬಿಜೆಪಿ ಅವರ ವಿರೋಧ ಮಾಡಿದ್ರು ಅಂತ ಹೇಳಕತ್ತಾರೋ ನನಗೆ ಗೊತ್ತಾಗ್ವಲ್ತು. ಅವ್ರು ಮಾಡಿದ್ದೆಲ್ಲ ಬಿಜೆಪಿ ಅವ್ರ ಮೇಲೆ ಹಾಕಕ್ಕ ಏನಾರ ಹುನ್ನಾರ ನಡ್ಸ್ಯಾರೋ? ನಮ್ ಖರ್ಗೆ ಕಾಕರ್ ಹಿಂಗ್ ಯಾಕೆ ಯೋಚನೆ ಮಾಡಲ್ದ ಮಾತಾಡತ್ತಾರ ಅಂತ ನನಗಂತೂ ತಿಳಿವಲ್ತು. ಮಹಾನ್ ಮುತ್ಸದ್ದಿ ಅದಿರಿ, ಮಹಾನಾಯಕ ಅದಿರಿ, ಎಂತ ದೊಡ್ಡ ನಾಯಕರು ನೀವು. ನೀವು ಹಿಂಗ ಕೀಳು ಮಟ್ಟದಾಗ ಮಾತಾಡಿದ್ರೆ ಚಂದ ಕಾಣಂಗಿಲ್ಲ. ಆದ್ರೂ ಯಾಕೆ ಮಾತಾಡತ್ರೋ ಗೊತ್ತಾಗ್ವಲ್ತು. ಆತ್ರಿ ಖರ್ಗೆ ಕಾಕಾರ, ನೀವು ಹೇಳಿರ ಅಂದ್ಮೇಲೆ ನಾವು ಒಂದಿಟ್ಟು ನಿಮ್ಗೇನೋ ಕೇಳ್ತೀವಿ, ನಾವು ಸಣ್ಣವ್ರದೀವಿ, ನೀವು ದೊಡ್ಡವ್ರದ್ರಿ, ಒಂದಿಟ್ಟು ಉತ್ತರ ಕೊಡ್ರಿ. ಅಂಬೇಡ್ಕರ್ ಅವರು ದೇಶದ ಮೊದಲ ಸಂಪುಟಕ ರಾಜೀನಾಮೆ ಕೊಡ್ತಾರ. ರಾಜೀನಾಮೆ ಯಾಕೆ ಕೊಟ್ರಿ ಕಾಕಾರ? ಏನ ಕಾಂಗ್ರೆಸ್ ಅವ್ರು ಕೊಡಂದ್ರು, ಕಾಂಗ್ರೆಸ್ ಅವ್ರು ಕೊಡಂಗ ಮಾಡಿದ್ರು, ಅದೊಂದು ಹೇಳ್ಬಿಡ್ರಿ. ಇನ್ನ ಅವಾಗ ನಿಮ್ಮ ನೆಹರು ಚಾಚಾರ್ ಇದ್ರಲ್ರಿ, ಅವಾಗ ಕಾಂಗ್ರೆಸ್ ಅವ್ರು ತಗೊಂಡಿದ್ದು ಬಹಳಷ್ಟು ನಿರ್ಧಾರ ಅಂಬೇಡ್ಕರ್ ಅವ್ರಿಗೆ ಇಷ್ಟ ಆಗಿರ್ಲಿಲ್ಲ. ಅವ್ರು ವಿರೋಧ ವ್ಯಕ್ತಪಡಿಸಿದ್ರು. ಆರ್ಟಿಕಲ್ ತ್ರೀ ಸೆವೆಂಟಿಯಿಂದ ಹಿಡಿದು ವಿದೇಶಾಂಗ ನೀತಿ ಒಳಗೂ ಬಹಳಷ್ಟು ಅವ್ರಿಗೆ ಬೇಡಾಗಿತ್ತು, ಇದು ಬೇಡ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಅಂತ ಇತಿಹಾಸ ಹೇಳ್ತೈತ್ರಿ, ನಿಮಗೂ ಮೇ ಬಿ ಇದು ಗೊತ್ತಿರ್ಬೇಕ್ರಿ. ಅವ್ರು ಬ್ಯಾಡ ಅಂದ ಮೇಲೂ ಮತ್ತೆ ನೀವು ಕಾಂಗ್ರೆಸ್ ಅವರು ಅವ್ರಿಗೆ ಗೌರವ ಕೊಡೋರು, ಅವಾಗ ಬಿಡ್ಬೇಕಾಗಿತ್ತು ಕೈ ಅದನ್ನ. ಮೋದಿ ಸರ್ಕಾರ ಬಂದು ತ್ರೀ ಸೆವೆಂಟಿ ತೆಗೆಯೋ ತನಕನೂ ಯಾಕೆ ಇಟ್ಕೊಂಡ್ರಿ? ಇದೇನ್ರಿ ನೀವು ಕೊಡೋ ಗೌರವ ಅಂದ್ರ? ಇನ್ನೊಂದು ಮಾತು ಮೊನ್ನೆ ಅಮಿತ್ ಶಾ ಅವ್ರು ಹೇಳಿದ್ರು, ನೆಹರು ಅವ್ರಿಗೆ ಬಿ ಸಿ ರಾಯ್ ಅವರು ಒಂದು ಲೆಟರ್ ಬರೀತಾರಂತ. ಅಂಬೇಡ್ಕರ್ ಅವರು ಮತ್ತು ರಾಜಾಜಿ ಅವರು ಮಂತ್ರಿ ಮಂಡಲ ಬಿಟ್ಟು ಹೊಂಟಾರಲ್ಲ, ನಮಗ್ ಲಾಸ್ ಆಕೈತಿ, ನಷ್ಟ ಆಕೈತಿ, ಹೆಂಗ್ ಮಾಡೋದು ಅಂತ. ಅದಕ್ಕ ರಿಟರ್ನ್ ಲೆಟರ್ ನೆಹರು ಅವ್ರು ಬರೀತಾರ. ರಾಜಾಜಿ ಅವ್ರು ಹೋದ್ರು ಅಂದ್ರ ಒಂದಿಟ್ಟು ನಷ್ಟ ಆಗತೈತಿ, ಅಂಬೇಡ್ಕರ್ ಹೋದ್ರ ನಮಗೆ ನಷ್ಟ ಆಗಂಗಿಲ್ಲ ಅಂತ ಬರ್ದಿದ್ರಂತ. ವಿತ್ ಲೆಟರ್ ಹೇಳಿದ್ರು ಅವರು, ಅಮಿತ್ ಶಾ ಅವರು. ಅದ್ ಹೆಂಗ್ರಿ? ಮತ್ತ ನೆಹರು ಅವ್ರು ನೋಡಿದ್ರ ಅವ್ರಿಗೆ ಎಲ್ಲ ಕಡೆ ಸಪೋರ್ಟ್ ಮಾಡ್ಯಾರಂತ ನೀವ್ ಹೇಳ್ತೀರಿ ಭಾಷಣದಾಗ. ಬಾಯಿ ಬಿಟ್ರೆ ನೆಹರು ಅಂಬೇಡ್ಕರ್ ಜೋಡಿ ಇದ್ರು, ಚಂದಾಗಿದ್ರು, ಅವ್ರು ಹೇಳೋದಕ್ಕೆ ಇವ್ರು ಒಪ್ಕೋತಿದ್ರು, ಅವ್ರಿಗೆ ಇವ್ರಿಗೆ ವಿರೋಧ ಇರ್ಲಿಲ್ಲ ಅಂತ. ಮತ್ತೆ ನೆಹರು ಅವ್ರು ಯಾಕಪ್ಪ ಹಿಂಗಂದ್ರು ಅನ್ನೋದು, ಅವ್ರು ಹೋದ್ರ ನಷ್ಟಿಲ್ಲ, ನಮ್ಗೇನ್ ಪರಕ್ ಬೀಳಂಗಿಲ್ಲ ಅಂತಾರಂದ್ರ ಅವ್ರು ನಮಗೇನು ಬೇಕಾಗಿಲ್ಲ ಅನ್ನೋ ರೀತಿನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತೀವಲ್ಲ, ಅದ ರೀತಿ ಇಲ್ರಿ. ಮತ್ತೆ ನೆಹರು ಅವ್ರು ಹಂಗ ಮಾಡಿದ್ ಖರೇನೋ, ನೀವ್ ಹೇಳಾಕತ್ತಿದ್ ಖರೇನೋ? ನನಗೆ ಖರ್ಗೆ ಕಾಕಾರ ಒಂದು ಕ್ಲಾರಿಟಿ ಕೊಟ್ಟು ಬಿಡ್ರಿ. ನೀವ್ ಹೇಳೋದು ಅಷ್ಟ ನಂಬಬೇಕು ಅನ್ನಂಗಿದ್ರ ಮಂದಿ ಬರೀ ನಿಮ್ದ ನಂಬ್ಲಿ. ಇನ್ನೊಂದೈತ್ರಿ ಭಾಳ ಕರಳು ಹಿಂಡೋ ಅಂತ ಘಟನೆ, ನಿಮ್ಗೂ ಗೊತ್ತಿರ್ಬೇಕು, ನೀವು ಇಷ್ಟೆಲ್ಲ ಮಾತಾಡ್ತೀರಿ ಅಂದ್ರೆ ನಿಮ್ಗೆ ಗೊತ್ತಿದ್ದಿದ್ದೇ ಇರ್ತೈತಿ. ಅಂಬೇಡ್ಕರ್ ಅವ್ರ ಸಾವಾದಾಗ ದೆಹಲಿ ಒಳಗ ಅವ್ರಿಗೆ ಒಂದ ಒಂದು ಜಾಗ ಸಿಗ್ಲಿಲ್ಲ ಅವ್ರ ಶವ ಸಂಸ್ಕಾರ ಮಾಡಾಕ. ನಿಮ್ಮ ಕಾಂಗ್ರೆಸ್ ಸರ್ಕಾರನ ಇತ್ರಿ ಆಗ, ನಾ ಏನ್ ಸುಳ್ಳು ಹೇಳತ್ತಿಲ್ಲ, ಬೇಕಂದ್ರ ನೋಡ್ರಿ. ಕಾಂಗ್ರೆಸ್ ಸರ್ಕಾರ ಇತ್ತು, ಅವ್ರಿಗೆ ಒಂದು ಜಾಗ ಕೊಡ್ಲಿಲ್ಲಲ್ರಿ ಅವ್ರ ದೇಹ ಮಣ್ಣು ಮಾಡಾಕ. ನೀವು ಅಷ್ಟು ಅಂಬೇಡ್ಕರ್ ಅಭಿಮಾನ ಇತ್ತು, ಅಷ್ಟೊಂದು ಅವ್ರ ಮೇಲೆ ಗೌರವ ಇತ್ತು ಅಂದ್ರೆ ಕೊಡ್ಬೇಕಾಗಿತ್ತು, ಯಾಕೆ ಕೊಡ್ಲಿಲ್ಲ? ಹೋಗ್ಲಿ ಬಿಡ್ರಿ, ನಿಮಗ್ ಮನಸ್ಸಿರ್ಲಿಲ್ಲ.
ಅಟ್ಲೀಸ್ಟ್ ಅವ್ರ ದೇಹ ತಗೊಂಡು ಅವ್ರ ಊರಿಗೆ ಹೋಗ್ಬೇಕಾಗಿತ್ತು, ಅವ್ರ ಹುಟ್ಟೂರಿಗೆ. ಅವಾಗ ಅಂಬೇಡ್ಕರ್ ಅವ್ರ ದೇಹ ತಗೊಂಡು ಹೋಗಕ ರೊಕ್ಕ ಇರ್ಲಿಲ್ಲ. ಅವ್ರೇನ್ ಇಷ್ಟು ಗಂಟೆಗಟ್ಟಲೆ ರೊಕ್ಕ ಮಾಡಿ ಮನ್ಯಾಗ ಇಟ್ಟಿರ್ಲಿಲ್ಲ. ಹಿಂಗಾಗಿ ನೀವು ಸರ್ಕಾರ ನಿಮ್ಮದೇ ಇದ್ದಿದ್ರಿಂದ ಒಂದು ಮಾನವೀಯ ದೃಷ್ಟಿಯಿಂದಲೇ, ಗೌರವಯುತ ದೃಷ್ಟಿಯಿಂದಲೇ ಅವ್ರ ದೇಹ ಅವ್ರ ಊರಿಗೆ ಕಳ್ಸಾಕ ನೀವು ರೊಕ್ಕ ಕೊಡ್ಬೇಕಾಗಿತ್ತು, ವ್ಯವಸ್ಥೆ ಮಾಡಿ ಕೊಡ್ಬೇಕಾಗಿತ್ತು. ಕಾಂಗ್ರೆಸ್ ಅವರು ಯಾಕೆ ಮಾಡಿ ಕೊಡ್ಲಿಲ್ಲ? ಇದಕ್ಕೂ ಉತ್ತರ ಕೊಡ್ರಿ ಖರ್ಗೆ ಕಾಕಾರ. ಇದಕ್ಕೂ ಇನ್ನೊಂದ್ ಏನಾರ ಹೇಳ್ರಿ, ಕರೆ ಉತ್ತರ ಕೊಡ್ರಿ. ಇನ್ನು ನೈನ್ಟೀನ್ ಫಿಫ್ಟಿ ಟೂ ಒಳಗ ಅಂಬೇಡ್ಕರ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡೋ ಅವಕಾಶ ಇತ್ತು, ಆದ್ರೂ ಚುನಾವಣೆ ಮಾಡಿದ್ರಿ. ಚುನಾವಣೆ ಒಳಗ ಹುನ್ನಾರ ಮಾಡಿ ಅವ್ರನ್ನ ಸೋಲಿಸಿ ಬಿಟ್ರಿ. ಇದನ್ರಿ ನೀವು ಕೊಡೋ ಅಂಬೇಡ್ಕರ್ ಅವರಿಗೆ ಗೌರವ ಅಂದ್ರ? ಇಂಥ ಗೌರವ ಅಂಬೇಡ್ಕರ್ ಅವ್ರಿಗೆ ಕಾಂಗ್ರೆಸ್ ಅವ್ರು ಬಿಟ್ಟು ಬೇರೆ ಯಾರು ಕೊಟ್ಟಿಲ್ ಬಿಡ್ರಿ. ಅಷ್ಟ ಯಾಕ್ರಿ, ಒಂದು ಎರಡು ಸಾವಿರಾರು ಅದಾವ್, ಹೇಳೋಕೋತ ಕೂತ್ರ ಸಾಕಾಗಂಗಿಲ್ಲ. ಅವರು ಪಶ್ಚಿಮ ಬಂಗಾಳದಾಗ ಅಂಬೇಡ್ಕರ್ ಅವರು ಎಲೆಕ್ಷನ್ ನಿಂತ್ ಗೆದ್ದಿದ್ರು. ನೀವು ಡಿವೈಡ್ ಮಾಡೋ ಸಂದರ್ಭದಾಗ ಆ ಜಾಗನ ಪಾಕಿಸ್ತಾನ ಕೊಟ್ಬಿಟ್ರಿ. ಅದು ಹಿಂದೂ ಮೆಜಾರಿಟಿ ಇತ್ತು, ಇವ್ರು ಗೆದ್ದಿದ್ರು, ನಿಮ್ಗೆ ಗೊತ್ತಿತ್ತು, ಅಷ್ಟ ಗೌರವ ಇದ್ದವ್ರು ಅದನ್ನ ಇಟ್ಕೋಬೇಕಾಗಿತ್ತು. ಈಗ ಅದ ಜಾಗನ ಬಾಂಗ್ಲಾದೇಶ ಅಂತ ಕರೆಸ್ಕೊಂತೈತಿ. ನಿಮ್ಮ ಗೌರವ ಕೊಡೋ ರೀತಿ ಒಂದಿಟ್ಟು ವಿಭಿನ್ನನ ಐತಿ ನೋಡ್ರಿ. ಎಲ್ಲಾರು ಗೌರವ ಒಳ್ಳೇದು ಮಾಡಿಕೊಟ್ರೆ ನೀವು ಕೆಟ್ಟದ್ದು ಮಾಡಿಕೊಟ್ಟು ನಾವೇ ಕೊಟ್ವಿ, ನಾವೇ ಪ್ರಸಿದ್ಧರು, ನಾವೇ ಶ್ರೇಷ್ಠರು ಅಂತ ಹೇಳ್ಕೋತಾ ಬರ್ತೀರಿ. ನಿಮಗೆ ಸರಿ ಅನ್ನಿಸ್ತೈತೇನ್ರಿ ಕಾಕಾರ? ಇನ್ನು ನೀವು ಮಾಡಿದ್ದೆಲ್ಲ R S S B J P ಅವರು ಅಂತ ಹೇಳ್ತೀರಿ. ಅದೇನೋ ತಾ ತಿಂದು ಇನ್ನೊಬ್ರ ಬಾಯಿಗೆ ಹೊರಿಸ್ತಂತಾರಲ್ಲ ಹಂಗ. ಇಷ್ಟೆಲ್ಲ ನಿಮ್ ಹುಳುಕಿಟ್ಕೊಂಡು ನೀವು ಪ್ರತಿ ಭಾಷಣದಾಗೂ ಅಂಬೇಡ್ಕರ್ ಅವ್ರಿಗೆ ಬಿ ಜೆ ಪಿ ಅನ್ಯಾಯ ಮಾಡ್ತು, ಆರ್ ಎಸ್ ಎಸ್ ಅನ್ಯಾಯ ಮಾಡ್ತು ಅಂದ್ರೆ ಹೆಂಗ ನಡಿತೈತ್ರಿ? ಸತ್ಯ ಗೊತ್ತಾಗತೈತಿ. ಗೂಗಲ್, ಎ ಐ ಏನೇನೇನೋ ಅದಾವ. ಸತ್ಯ ನೋಡ್ಬೇಕಾದವ್ರು ಹುಡುಕಿ ನೋಡ್ತಾರ. ನೀವ್ ಹೇಳಿದ್ದ ಖರೆ ಅನ್ಕೊಳ್ಳೋ ಕಾಲ ಭಾಳ ಹಿಂದ್ ಹೋಗ್ಬಿಡ್ತು. ಮಂದಿ ಎಜುಕೇಟೆಡ್ ಆಗತ್ತಾರ, ತಂತ್ರಜ್ಞಾನ ಜೋಡಿ ಬೆಳ್ಯಾಕತ್ತಾರ. ನೀವು ಸುಳ್ಳು ಸುಳ್ಳು ಹೇಳಾಕತ್ತಾರ ನಡೆಯಂಗಿಲ್ರಿ ಖರ್ಗೆ ಕಾಕಾರ. ನೀವರೇ ಒಂದಿಟ್ಟು ತಿಳಿದವ್ರು ತಿಳಿದು ಮಾತಾಡ್ರಲ್ಲ. ಅಂದಂಗ ನಾ ಕೇಳಿದ ಎಲ್ಲಾ ಪ್ರಶ್ನೆಗೂ ಉತ್ತರ ನಿಮ್ಗೆ ಗೊತ್ತಿರ್ತೈತಿ, ಕೊಡ್ರಿ. ಬರೇ ಬಾಯಿ ಬಿಟ್ರೆ ಅವ್ರು ಮಾಡ್ರು ಇವ್ರು ಅನ್ಯಾಯ ಮಾಡ್ರು ನಾವೋ ಶ್ರೇಷ್ಠರು ಅನ್ನೋದನ್ನ ಕಡಿಮೆ ಮಾಡ್ಕೋರಿ. ಆದ್ರೆ ನಿಮ್ಮ ಮಾತೆಲ್ಲ ಒಪ್ಕೊಳ್ಳೋನು ಅಂತಂದ್ರೂ ಹೈಕಮಾಂಡ್ ಒಳಗೆ ಅದಿರಿ. ನೀವು ರಾಜಕೀಯ ಮಾಡಿರಿ, ರಾಜ್ಯದಿಂದ ಡೆಲ್ಲಿ ತನಕಾನೂ ರಾಜಕೀಯ ಮಾಡಿರಿ. ಅಂಬೇಡ್ಕರ್ ಅವ್ರ ಮೇಲೆ ನಿಮಗೆ ಬಹಳ ಅಭಿಮಾನ ಐತಿ, ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಗೌರವ ಐತಿ. ಇಲ್ಲಿ ತನಕ ಒಂದ ಒಂದು ಅಂಬೇಡ್ಕರ್ ಅವರ ಸ್ಮಾರಕ ಆಗ್ಲಿಲ್ಲ, ಸ್ಟ್ಯಾಚ್ಯೂ ಆಗ್ಲಿಲ್ಲ, ಅವ್ರ ಹೆಸರಲ್ಲೇ ಒಂದ ಒಂದು ಒಳ್ಳೆ ಕಾರ್ಯ ಆಗ್ಲಿಲ್ಲ. ದಿನಾಚರಣೆ ಒಂದು ಕರೆಕ್ಟ್ ಮಾಡ್ತೀರಿ, ಯಾಕೆ ಮಾಡ್ಲಿಲ್ರಿ? ನಿಮ್ಮ ಗೌರವ ಇತ್ತು ಅಂದ್ರೆ ಯಾಕೆ ಮಾಡ್ಲಿಲ್ಲ? ಬಿಜೆಪಿ ಸರ್ಕಾರ ಬಂದು ಅವ್ರ ಸ್ಮಾರಕಗಳನ್ನ ಮಾಡಾಕತ್ತೈತಿ ಒಂದೊಂದ ಒಂದೊಂದ. ನೀವು ಒಂದ ಒಂದು ಮಾಡ್ಲಿಲ್ಲಲ್ರಿ, ಅದು ಹೆಂಗ ನಿಮ್ಗೆ ಅಭಿಮಾನ ಗೌರವ ಐತಿ ಅಂತ ನಾವು ಒಪ್ಕೊಳ್ಳೋದು? ನಮಗಂತರೂ ತಿಳಿವಲ್ತು. ಬಾಯಿ ಮಾತ್ಲೆ ಗೌರವ ಕೊಡೋದು ಒಂದ ಕರೆನೋ ಅಥವಾ ಕೆಲಸ ಮಾಡಿ ಗೌರವ ಕೊಡೋದು ಖರೇನೋ? ಇದಕ್ಕೂ ಉತ್ತರ ನೀವ ಕೊಡ್ಬೇಕು ನೋಡ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇನ್ನ ಇಂಥವು ಹೆಚ್ಚಿನ ವಿಡಿಯೋ ನೋಡಕ Hosadigantha digital ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ.